ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಇದು ನನ್ನ ಕಾರ್ಯಕ್ರಮವಾದ ಕಥಾ, ನಾನೇ ಬರೆದ ಕಥೆಗಳನ್ನು ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ಹೇಳೋ ಒಂದು ಕಾರ್ಯಕ್ರಮ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಹೇಗೆ ಅನಿಸ್ತಿದೆ ನಿಮಗೆ ಕಥೆ ಅಂತ ಹೇಳೋದನ್ನು ಮರಿಬೇಡಿ. ತನ್ನ ಐಷಾರಾಮಿ ಕಾರಿನಿಂದ ಇಳಿದು ನಡೆದುಕೊಂಡು ಬರುತ್ತಿದ್ದವಳನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೇ ನೋಡುತ್ತಿದ್ದರು ಅಲ್ಲಿದ್ದ ಗಂಡು ಪ್ರಾಣಿಗಳು. ಕಣ್ಣುಗಳು ತಂಪಾಗಿದ್ದವು ಅವರಿಗೆ. ಸೀದಾ ಗ್ಲಾಸ್ ಡೋರ್ ತೆಗೆದು ಒಳಬಂದಿದ್ದಳು ಮೋಹಕ ಸುಂದರಿ ಮೋಹ. ಅಲ್ಲಿಯೇ ತನ್ನ ಅಪಾಯಿಂಟ್ಮೆಂಟ್ ಆರ್ಡರ್ಗಾಗಿ ಕಾಯುತ್ತಾ ಕುಳಿತಿದ್ದಳು ತನ್ನ ಗೆಳತಿಯೊಂದಿಗೆ ಕುಂಕುಮ. ಗಲ್ಲಕ್ಕೆ ಕೈಕೊಟ್ಟು ಎತ್ತಲೋ ನೋಡುತ್ತಾ ಮೋಹ ಒಳಗೆ ಬಂದ ತಕ್ಷಣ ವಿದೇಶಿ ಸೆಂಟಿನ ಘಮ ಸುತ್ತಲೂ ಹರಡಿ ಅವಳ ಗಮನವನ್ನು ಇತ್ತ ಸೆಳೆಯುವುದರಲ್ಲಿ ಸಫಲವಾಗಿತ್ತು. ಅವಳನ್ನು ನೋಡಿ ಕಣ್ಣು ಮಿಟುಕಿಸುವುದೇ ಮರೆತು ಹೋದಂತಾಯಿತು ಕುಂಕುಮಗೆ. ತನ್ನ ಗೆಳತಿಯ ಕೈ ತಿವಿದು, ಏ ಮಂದ, ಚೂಡೆ ಅಕ್ಕಡ ನೋಡೆ, ಅಲ್ಲಿ ಸ್ವರ್ಗದಲ್ಲಿರೋ ರಂಬೆನೋ ಮೇನಕೇನೋ ದಾರಿ ಮರೆತ್ಬಿಟ್ಟು ಇಲ್ಲಿ ಬಂದಂಗವಳಲ್ಲೇ. దేవుడా దేవుడా, ಏಂ ಸೃಷ್ಟಿಂಚಾವುರ ಬೊಮ್ಮನಿ, ದೇವ್ರೇ ದೇವ್ರೇ ಏನು ಸೃಷ್ಟಿಸಿದೆಯಪ್ಪ ಬೊಂಬೆನ ಎಂದಿದ್ದಳು ಮೆಚ್ಚುಗೆ ಆಶ್ಚರ್ಯದಿಂದ ಕುಂಕುಮ. ಶ್ ಸುಮ್ಮನಿರೇ ಕುಂಕುಮ್, ನೋಡು ನಾವೆಲ್ಲ CCTVಯಲ್ಲಿ ಕ್ಯಾಪ್ಚರ್ ಆಯ್ತಾ ಇರ್ತೀವಿ ಕಣವ. ಅವಳು ಮೋಹ ಅಂತವ, ನಕ್ಷತ್ರ ಫ್ಯಾಷನ್ನ ನಕ್ಷತ್ರನೆಯ ಅನ್ಕ ಒಂಥರ. ಇವಳೇ ಕಣೆ ಎಲ್ಲ ಫ್ಯಾಷನ್ ಶೋಗುವೆ ಟಾಪ್ ಮಾಡೆಲ್ಲು, ಅದಕ್ಕೆ ಯಾವಾಗಲೂ ಟಾಪಲ್ಲೇ ಇರ್ತಾಳೆ ಆಕಾಶದಾಗೆ ಹಾರಾಡ್ಕೊಂಡು. ಭೂಮಿ ಮ್ಯಾಲೆ ಇರೋರೆಲ್ಲ ಕಣ್ಣಿಗೆ ಕಾಣ್ಸಕ್ಕಿಲ್ಲ ಅವಳಿಗೆ, ಹಂಗಂತ ಮಾತಾಡ್ಕತ್ತಾರೆ ಇಲ್ಲಿನ ಜನಗಳು. ನನಗೆ ಅಷ್ಟೆಲ್ಲ ಗೊತ್ತಾಗಲ್ಲ, ನಾನು ಸ್ಟಿಚ್ಚಿಂಗ್ ಕೆಲಸ ಅಲ್ವಾ ಮಾಡ್ತಾ ಇರೋದು, ಈ ಕಡೆ ಬರೋದು ಕಡಿಮೆನೆಯ. ಅದು ಅಲ್ಲದೆ ಇನ್ನೇನೋ ಹೇಳುವವಳು ಸುಮ್ಮನಾದಳು. ಮೋಹಾಳ ನೋಟ ತಮ್ಮ ಕಡೆಯೇ ಇರುವುದನ್ನು ನೋಡಿ Mandara, hey you come here. ಇಬ್ಬರೂ ಮುಖ ಮುಖ ನೋಡಿಕೊಂಡಿದ್ದರು. You skirt top come here. ತೋರು ಬೆರಳಿನಲ್ಲಿ ಬಾ ಇಲ್ಲಿ ಎನ್ನುವಂತೆ ಕರೆದಿದ್ದಳು ಕುಂಕುಮಾಳನ್ನ ಮೋಹ. ನಾನಾ ಎನ್ನುವಂತೆ ವಿಚಿತ್ರವಾಗಿ ಅವಳನ್ನೇ ನೋಡುತ್ತಾ ಅವಳ ಬಳಿಗೆ ನಡೆದಿದ್ದಳು ಹುಡುಗಿ. ಅವಳ ವೇಷಭೂಷಣ ನೋಡಿ ಮುಖ ಸಿಂಡಿರಿಸಿದ್ದಳು ಎಲ್ಲ ಹೈಫೈ ಜನರಂತೆ ಇವಳು ಕೂಡ. Who are you, Kaun ಹೋ ತುಮ್, ಯಹಾ ಕ್ಯಾ ಕರ್ ರಹಿ ಹೋ, ಯಾರು ನೀನು, ಇಲ್ಲೇನು ಮಾಡ್ತಾ ಇದೀಯಾ ಎಂದಿದ್ದಳು ಅವಳನ್ನೇ ಮೇಲಿಂದ ಕೆಳಗೆ ವಿಚಿತ್ರವಾಗಿ ನೋಡಿ. ಎಲ್ಲ ಇವಳ ನನ್ನೇ ಹಿಂಗೆ ನೋಡ್ತಾವಳಲ್ಲ, ಎಷ್ಟಿರಬೇಡ ಇವಳಿಗೆ, ಬರೀ ಮೇಕಪ್ಪಿನ ಅಂಗಡಿ ಇದ್ದಂಗವಳೆ, ಕೊಬ್ಬಿನ ರಾಣಿ, ಏನೋ ತಾನೊಬ್ಳೆ ಮೇಲಿಂದ ಉದುರಿದಂಗಾಡ್ತಾಳೆ ಬಿಳಿ ಜಿರಳೆ, ಮನಸ್ಸಿನಲ್ಲಿಯೇ ಮನಸ್ಸೋ ಇಚ್ಛೆ ಬೈದುಕೊಂಡಿದ್ದಳು ಅವಳನ್ನು ಕುಂಕುಮ.
Hi, I am Kumkuma. I am a new employee here ಎಂದಿದ್ದಳು ಕೈ ಮುಗಿದು ನಾಟಕದ ನಗು ಅರಳಿಸಿ. ನಿಜವೇ ಎನ್ನುವಂತೆ ಕಣ್ಣರಳಿಸಿದ್ದಳು ಅವಳು. Is it? I can't believe ಎಂದಿದ್ದಳು ಕಣ್ಣು ತೇಲಿಸಿ. ಇಂಥವರನ್ನ ಕೂಡ ಈ ಕಂಪನಿಯಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳುತ್ತಾರಾ ಎನ್ನುವುದೇ ಪರಮಾಶ್ಚರ್ಯ ಅವಳಿಗೆ. ಎಲ್ಲ ಮಿಡ್ಡಿ ಚಡ್ಡಿ ಹುಡುಗಿಯರನ್ನೇ ನೋಡಿದ್ದಳಲ್ಲ ಫ್ಯಾಷನ್ ಡಿಪಾರ್ಟ್ಮೆಂಟಲ್ಲಿ. ಈಗ ಇಲ್ಲಿ ಉದ್ದ ಲಂಗ ಟಾಪ್ ಧರಿಸಿದ್ದ ಹುಡುಗಿಯನ್ನ ನೋಡಿದರೆ ಆಶ್ಚರ್ಯ ಆಗದೇ ಇರುವುದೇ? ಅದು ಇಂಥ ಹೈಫೈ ಜನರು ಇರುವ ಜಾಗದಲ್ಲಿ. ಅಷ್ಟರಲ್ಲಿ ಓಡು ನಡಿಗೆಯಲ್ಲಿ ಬಂದಿದ್ದ ಆಯುಷ್ನ ಮ್ಯಾನೇಜರ್ ವರ್ಧನ್. ಅವನು ಆಯುಷ್ನ ಮ್ಯಾನೇಜರ್ ಮಾತ್ರವಲ್ಲ, ಈ ಕಂಪನಿಯ ಆಲ್ ಆ್ಯಂಡ್ ಆಲ್ ಅವನು. ಇಲ್ಲಿ ಏನು ನಡೆಯಬೇಕು ಎಂದರೂ ವರ್ಧನ್ ಇರಲೇಬೇಕು, ಅವನ ಅನುಮತಿ ಬೇಕೇ ಬೇಕು. ಅವನನ್ನು ಅಲ್ಲಿ ನೋಡಿ ಕಣ್ಣು ಸಂಕುಚಿಸಿದ್ದಳು ಕುಂಕುಮ. ಈ ಮನುಷ್ಯ ನಿನ್ನೆ ನನ್ನ ಇಂಟರ್ವ್ಯೂ ನಡೆಯುವಾಗ ಇದ್ರಲ್ವಾ? ಓ, ಹಂಗಾರೆ ಇವರು ಈ ಕಂಪನಿಯಲ್ಲಿ ಏನೋ ದೊಡ್ಡ ಕೆಲಸದಾಗವ್ರೆ ಎಂದುಕೊಂಡು ತನ್ನ ದೃಷ್ಟಿ ಬದಲಿಸಿ ಮೋಹಾಳತ್ತ ನೋಡಿದ್ದಳು. Hi Miss Moha, how are you? ಈಗ ಬಂದಿದ್ದ ನೀವು? ಸಾರಿ, ನನ್ನ ಗಮನಕ್ಕೆ ತಂದಿರಲಿಲ್ಲ ಯಾರೂ ಕೂಡ ನೀವು ಇವತ್ತು ಬರ್ತೀರಾ ಅಂತ, ಅದು ಈಗಲೇ ಬರ್ತೀರಾ ಅಂತ. ಇಲ್ಲ ಅಂದರೆ ನಾನು ಆವಾಗಲೇ ಬಂದು ಇಲ್ಲೇ ನಿಂತಿರ್ತಿದ್ದೆ. Anyways, come come let's go ಎಂದಿದ್ದ ವಿನಯದಿಂದ ವರ್ಧನ್. ಹಾಗೆಯೇ ಕುಂಕುಮಾಳತ್ತ ನೋಡಿ ಹೋಗು ಇಲ್ಲಿಂದ ಎನ್ನುವಂತೆ ಕಣ್ಣು ಸನ್ನೆ ಮಾಡಿದ್ದ ಅವನು. ಅವನ ಸನ್ನೆಯಂತೆ ಸರಿದು ಹೋಗಿದ್ದಳು ಅಲ್ಲಿಂದ ಕುಂಕುಮ. ಮೋಹ ಕೂಡ ತನ್ನ ಹೈ ಹೀಲ್ಡ್ ಚಪ್ಪಲಿಯನ್ನು ಕಟಕಟಿಸುತ್ತಾ ಅವನ ಜೊತೆಗೆ ಏನೋ ಮಾತನಾಡುತ್ತಾ ನಡೆದಿದ್ದಳು ಒಳಗೆ. ಮಂದಾರ ಅಂತೂ ಇಲ್ಲೇನು ನಡೀತಾ ಇದೆ ಎಂದೇ ಅರ್ಥ ಆಗದೆ ಅಯೋಮಯಳಾಗಿ ಕುಳಿತಲ್ಲಿಂದ ಎದ್ದು ನಿಂತು ಅವರತ್ತಲೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು. ಅವಳತ್ತ ನಿರಾಳವಾಗಿ ಉಸಿರು ಹೊರಹಾಕಿ ಬಂದು ನಿಂತು ತನ್ನ ಬಾಯಿ ತೆರೆದಿದ್ದಳು ಕುಂಕುಮ. ಏ ಚೂಸ್ಯಾವ ಮಂದ, ನೋಡಿದ್ಯಾ ಮಂದ ಈ ಮೇಕಪ್ ಅಂಗಡಿನ? ನಾನೇನೋ ದೂರದಿಂದ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟಿದ್ನಲ್ಲೇ ಈ ಒಮ್ಮನ್ ಬ್ಯೂಟಿಗೆ. దేవుಡಾ దేవుಡಾ, ಹತ್ತಿರ ಹೋಗಿ ನೋಡಿದ್ರೆ ದೆಯ್ಯಾಲಾಗ ಉಂದಿ ಮಂದ ಅಮ್ಮಾಯಿ, ದೆವ್ವದಂಗಿದ್ದಾಳೆ ಮಂದ ಹುಡುಗಿ ಎಂದು ಎರಡೂ ಕೆನ್ನೆಯ ಮೇಲೆ ಕೈಯಿಟ್ಟುಕೊಂಡು ತನ್ನ ವಿಶಾಲವಾದ ಕಂಗಳನ್ನು ಪಟಪಟನೆ ಆಡಿಸಿದ್ದಳು ಕುಂಕುಮ. ಭಯವಾಗಿದೆ ತನಗೆ ಎಂಬಂತೆ. ಇದೇಂಟೇ ఇలా ನಿಂಚುన్నాವು, ಇದೇನೇ ಹಿಂಗೆ ನಿಂತಿದೀಯಾ, ಒಳ್ಳೆ ಕರೆಂಟ್ ಹೊಡೆದ ಕಾಗೆ ಹಂಗೆ, ನನಗೆ ಹೊಡಿಬೇಕು ಕರೆಂಟು ಆ ದೆವ್ವನ ನೋಡಿದ್ದಕ್ಕೆ, ಇಲ್ಲಿ ನೋಡಿದ್ರೆ ಉಲ್ಟಾ ಆಗದಲ್ಲೇ ಮಂದ, ಏ ಮಂದ, ಅವಳ ಭುಜ ಎರಡೂ ಹಿಡಿದು ಅಲುಗಾಡಿಸಿದ್ದಳು ಕುಂಕುಮ. ಹಾಂ ಹಾಂ ಕುಂಕುಮ್, ನೀನಿಲ್ಲಿದೆಯಾ? ಯಾವಾಗ ಬಂದೆ? ಅಸಲು ಅಲ್ಲೇನು ನಡೀತು? ನಿನ್ಯಾಕೆ ಕರೆದಿದ್ದು ಆ ರ್ಯಾಂಪ್ ಸುಂದರಿ? ಏನು ಕೇಳ್ತಿದ್ದ ಹಂಗಿತ್ತು ಅವಳು, ಏನಂತೆ ಅವಳ ರಗಳೆ ಎಂದಿದ್ದಳು ಒಂದೇ ಉಸಿರಿನಲ್ಲಿ. ವಾ, ಸರೋಯ್ತು ಕಣೆ ಮಂದ, ಇಷ್ಟೊತ್ಗಂಟ ನಾನು ಬಾಯಿ ಬಡ್ಕಂಡದಿಕ್ಕೂವೆ ಹೇಳಿದ್ದೆಲ್ಲ ಹೊಳೇಲಿ ಹುಣಸೆಹಣ್ಣು ತೊಳೆದಂಗಾಯ್ತಲ್ಲೇ. ರಾತ್ರಿಯೆಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮಂಗೆ ಸೀತೆ ಏನಾಗಬೇಕು ಅಂತವ ಕೇಳ್ದಂಗದೆ ನಿನ್ನ ಕತೆ. ಅದೇ ಕಣೆ, ನನ್ನ ಬಾ ಅಂತವ ಕರೆದಿತ್ತಲ್ಲ ಆ ಮೇಕಪ್ಪಿನ ಅಂಗಡಿ, ಅದೇನೋ ನನ್ನ ಕರೀತಾ ಅದಲ್ಲ, ಅಂಥದ್ದೇನಿರಬೇಕು ಅಂತವ ಹತ್ರಕ್ಕೋದ್ನಾ. ಹೋದಾಗ್ಲೇಯ ಕಣೆ ನನಗೆ ಗೊತ್ತಾಗಿದ್ದು ಈ ಮೋಹ ಅನ್ನೋ ಮೋಹಿನಿಯ ಅಸಲಿ ಬಣ್ಣ. దేవుడా, ಮೊಹಂ అంటే ದೆಯ್ಯಮೇರ ಮಂದ ಥೇಟು, ಮುಖ ಅಂದರೆ ದೆವ್ವಾನೇ ಕಣೋ ಮಂದ ಥೇಟು ಅಂತಂದು ಕಣ್ಣು ತಿರುಗಿಸಿದ್ದಳು ಹುಡುಗಿ. ಅವಳ ಮಾತಿಗೆ ಕಿಸಕ್ಕನೆ ನಕ್ಕು ಸುತ್ತ ನೋಡಿ ಕೈಗಳಿಂದ ಬಾಯಿ ಮುಚ್ಚಿಕೊಂಡಳು ಮಂದಾರ. ನಿಜ ಕಣ್ಮಂದ, ಎಚ್ಚರ ತಪ್ಪಿ ಬೀಳೋದಕ್ಕೊಂದು ಬೀಳಲಿಲ್ಲ ಅನ್ಕೋ దేవుడా. ಮೇಕಪ್ಪ ಬೇಕಾದರೆ ಮಾಡ್ಕೊಳ್ಳಿ, ಆದರೆ ಗೋಡೆಗೆ ಬಳ್ದಂಗೆ ನಾಲ್ಕು ನಾಲ್ಕು ಲೇಯರು ಬಳ್ದದೆ ಕಣೆ ಬಣ್ಣವ. ಕರ್ಮ, ಮೇಕಪ್ಪು ಹಿತಮಿತವಾಗಿ ಮಾಡ್ಕೊಂಡ್ರೆ ಚಂದ. ಅದು ಬಿಟ್ಬಿಟ್ಟು ಇರಬರ ಪೇಂಟ್ ಎಲ್ಲನೂ ಅಭಿಷೇಕ ಮಾಡ್ಕೊಂಬಿಟ್ಟದೆ ಕಣೆ ಮುಖಕ್ಕೆ, ಥತ್ ಅದ್ರ ಮಕ್ಕೆ ಎಂದು ಹಣೆ ಚಚ್ಚಿಕೊಂಡಿದ್ದಳು ಕುಂಕುಮ ಅವಳ ರೂಪ ನೆನೆದು. ನಕ್ಕವಳು ಮುಂದಕ್ಕೇಳೆ ಮಾರಾಯ್ತಿ, ನಿನ್ನ ಯಾಕೆ ಕರೆದಿತ್ತು ಆ ನಿನ್ನ ದೆಯ್ಯ ಎಂದಳು ಮಂದಾರ ಕುತೂಹಲದಿಂದ. ಆಗು ಆಗು, ಅಕ್ಕಡಿಗೆ ವಸ್ತು ನಾನು, ಇರು ಇರು ಅಲ್ಲಿಗೆ ಬರ್ತಾ ಇದ್ದೀನಿ. ನಾನು ಹೋದ್ನಾ ಅವಳ ಹತ್ರಕ್ಕೆ, ನನ್ನ ಮ್ಯಾಲಿಂದ ಕೆಳಕ್ಕೆ, ಕೆಳಗಿಂದ ಮ್ಯಾಕೆ ಒಂದೇ ಒಳ್ಳೆ ಬ್ಯಾರೆ ಗ್ರಹದಿಂದ ಬಂದ ಪ್ರಾಣಿನೇನೋ ನಾನು ಅನ್ನೋ ಹಾಗೆ ನೋಡ್ತು ಕಣೆ ಆ ಅಮ್ಮ. ನೀನ್ಯಾರು, ಇಲ್ಲೇನು ಮಾಡ್ತಿದೀಯಾ ಅಂತು. ಕನ್ನಡ ಬಂದ್ರೂ ಹಿಂದಿನಲ್ಲಿ. ನಾನುವೇ ಹಿಂಗಿಂಗೆ ಹಿಂಗಿಂಗೆ ನಾನು ಇಲ್ಲಿ ಹೊಸ್ದಾಗಿ ಕೆಲ್ಸಕ್ಕೆ ಸೇರಿದ್ದೀನಿ ಅಂದು ಇಂಗ್ಲೀಷ್ನಾಗೆ ಬುಟ್ಟೆ. ನಮ್ಮ ಹಿಂದಿ ಸ್ವಲ್ಪ ವೀಕು ಗೊತ್ತಲ್ಲ ನಿಂಗುವೆ, ಅದಕ್ಕೆಯ. ಆಮ್ಯಾಕೆ ನನ್ನ ಮಾತನ್ನೇ ನಂಬಕ್ಕೆ ಹಿಂದೆ ಮುಂದೆ ನೋಡ್ತಿತ್ತು ಕಣೆ ಮೇಕಪ್ ಕಿ ದುಕಾನ್. ಹೌದಾ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಅಂತ ಇಷ್ಟಗಲ ಕಣ್ಬಿಟ್ಕೊಂಡು ನೋಡ್ತಿತ್ತು ಗೊತ್ತಾ. ಅಷ್ಟೊತ್ತಿಗೆ ಅದ್ಯಾರೋ ವರ್ಧನಂತೆ ಆವಯ್ಯ ಬಂದು ನನ್ನ ಬಚಾವ್ ಮಾಡ್ದ. ಹೋಗು ಅಂತವ ಸನ್ನೆ ಮಾಡ್ದ. ನಾನು ಬಂದೆ ಇತ್ಲ ಕಡೆ, ಇಲ್ಲಾಂದಿದ್ರೆ ಕಣ್ಣಾಗೆ ಸ್ವಾಹ ಮಾಡೋಳೇನೋ ಪುಣ್ಯಾತ್ಗಿತ್ತಿ ನನ್ನ. దేవుడా, ಈ PM house ಸಾವಾಸ ಅಲ್ಲ ಕಣ್ಮಂದ, ಎಂತೆಂಥ ನಮೂನೆಗಳವೆ ಇಲ್ಲಿ ಎಂದು ಮೇಲೆ ನೋಡಿ ಕೈ ಮುಗಿದಿದ್ದಳು ದೊಡ್ಡ ಉಸಿರು ಹೊರಹಾಕಿ ಕುಂಕುಮ. ನಿಂಗಿನ್ನೂವೇ ಹೊಸ್ದಲ್ವ ಕುಂಕುಮ್, ಅದಕ್ಕೆಯಾ ಹಂಗನ್ನಿಸ್ತದೆ. ಹೋಗ್ತಾ ಹೋಗ್ತಾ ಎಲ್ಲನೂ ನಿಂಗೆ ಅರ್ಥ ಆಗುತ್ತೆ. ನಿನ್ನ ಡ್ರೆಸ್ ನೋಡ್ಬಿಟ್ಟು ನಿನ್ನ ಕರ್ದವಳೆ ಹಂಗಾದ್ರೆ. ಇಲ್ಲಿ ಬರೋರೆಲ್ಲ ಮಂಡಿಗಿಂತ ಕೆಳಕಿರೋ ಡ್ರೆಸ್ಸೇ ಹಾಕಕ್ಕಿಲ್ವಲ್ಲ, ಅದರಲ್ಲೂ ನೀನು ಹಾಕ್ದಂಗೆ ಲಾಂಗ್ ಸ್ಕರ್ಟ್, ಹ್ಞೂ ಸಾಧ್ಯನೇ ಇಲ್ಲ. ಅದಕ್ಕೆಯ ನೀನು ಈ ಲೋಕದವಳಲ್ಲ ಅನ್ಕೊಂಡಿರ್ಬೇಕು ನಿನ್ನ ಆ ದೆಯ್ಯ ಕಣ್ ಕುಂಕುಮ್ ಎಂದು ಬಾಯಿ ಮುಚ್ಚಿ ನಕ್ಕಿದ್ದಳು ಮಂದಾರ. ಆ ವಯ್ಯ ಬನ್ನಲ್ಲ, ಅವನ್ನ ಸಾಮಾನ್ಯದೋನು ಅನ್ಕಬೇಡ. ಈ ಫ್ಯಾಷನ್ ಲೋಕದ ಅನಭಿಷಿಕ್ತ ದೊರೆ ಆಯುಷ್ ಆಚಾರ್ಯನ manager cum personal assistant cum friend ಅವನು ಗೊತ್ತಾ? ಈ ನಕ್ಷತ್ರ ಫ್ಯಾಷನ್ ಅನ್ನೋ ಮಿನಿ ಸ್ವರ್ಗದಲ್ಲಿ ಅವನ ಮಾತೇ ನಡೆಯೋದು ಆಯುಷ್ ಆಚಾರ್ಯನ ಬಿಟ್ರೆ ಅಂತಾರೆ ಇಲ್ಲಿನ ಜನ ಎಂದಿದ್ದಳು ಮಂದಾರ. ಹೌದಾ ಎಂಬಂತೆ ಕಣ್ಣರಳಿಸಿದ್ದಳು ಕುಂಕುಮ. ತನ್ನ ಮಗಳನ್ನ ಬಿಡಲು ತಾನೇ ಖುದ್ದಾಗಿ ಶ್ರದ್ಧಾ ವಿದ್ಯಾಸಂಸ್ಥೆಗೆ ಬಂದಿದ್ದ ತನ್ನ ಐಷಾರಾಮಿ ಆಡಿ ಕಾರಲ್ಲಿ ಆಯುಷ್ ಆಚಾರ್ಯ. ಅವನಿಗೆ ಯಾಕೋ ಒಂದು ಸಲ ತಾನೇ ಹೋಗಿ ನಾಟ್ಯಾಳ ಕ್ಲಾಸ್ ಟೀಚರ್ ಹತ್ತಿರ ಮಾತಾಡಿದರೆ ಒಳ್ಳೆಯದು ಎನ್ನಿಸಿತ್ತು. ಇದರಿಂದ ಮುಂದೆ ಇಂತಹ ವಿಷಯ ಬಂದಾಗ ಅವರು ಸ್ವಲ್ಪ ಅಲರ್ಟ್ ಆಗಿರಬಹುದಲ್ಲ ಎನ್ನಿಸಿತ್ತು. ಅದಕ್ಕೆ ಈ ದಿಢೀರ್ ಭೇಟಿ. ಮೊದಲೇ ಏನೂ ಇನ್ಫಾರ್ಮೇಷನ್ ಹೋಗಿರಲಿಲ್ಲ ಸಂಸ್ಥೆಗೆ ಅವನು ಬರುವ ಬಗ್ಗೆ. ಅದಕ್ಕೆ ಅವನ ಕಾರು ಆವರಣವನ್ನು ಪ್ರವೇಶಿಸುತ್ತಿದ್ದ ಹಾಗೆ ಗಡಿಬಿಡಿ ಶುರುವಾಗಿತ್ತು ಅಲ್ಲಿ. ಆ ಸಂಸ್ಥೆಯ ಸಂಸ್ಥಾಪಕರ ಮಗ ಬಂದಿದ್ದಾನೆ ಎಂದರೆ ಅದು ಸಂಸ್ಥೆಗೆ ಸಣ್ಣ ವಿಷಯವೇ? ಖಂಡಿತ ಅಲ್ಲ. Oh sir, what a surprise! ನೀವು ಬರುವುದು ತಿಳಿದೇ ಇರಲಿಲ್ಲ ಸರ್. ಸಾರಿ, ನಿಮ್ಮ ಸ್ವಾಗತಕ್ಕೆ ನಾವೇನೂ ಮಾಡಲಾಗುತ್ತಿಲ್ಲ ಅಲವತ್ತುಕೊಂಡಿದ್ದರು ಸಂಸ್ಥೆಯ ಮುಖ್ಯೋಪಾಧ್ಯಾಯರು. ನೋನೋ, ಇಂಥ ಫಾರ್ಮಾಲಿಟೀಸ್ ಎಲ್ಲ ಬೇಡ ಅಂತಲೇ ನಾನು ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡಿರಲಿಲ್ಲ ಮೇಡಮ್. ನಾನು ಬಂದಿರೋದು ನನ್ನ ಮಗಳ ಸ್ಕೂಲ್ಗೆ, ಅವಳನ್ನು ಬಿಡಲು ಒಬ್ಬ ಸಾಮಾನ್ಯ ತಂದೆಯಾಗಿ ಅಷ್ಟೇ, ಇನ್ನೇನೂ ಇಲ್ಲ. ನಿಮ್ಮ ಡ್ಯೂಟಿ ನೀವು ಮುಂದುವರಿಸಿ. ಏನೂ ಮಾಡುವುದು, ಯಾರಿಗೂ ಹೇಳುವುದು ಇದ್ಯಾವುದೂ ಬೇಡ ಮೇಡಮ್. ನಾನು ನನ್ನ ಮಗಳ ಕ್ಲಾಸ್ ಟೀಚರ್ ಅವರನ್ನು ಮೀಟ್ ಆಗಬೇಕು ಒಂದ್ಸಲ ಅಂದ್ಕೊಂಡಿದ್ದೆ ತುಂಬ ಸಮಯದಿಂದ. That's why I am coming, that's all ಎಂದಿದ್ದ ಆಯುಷ್ ಆಚಾರ್ಯ. ಅವನ ಸರಳತೆಗೆ ಮನದಲ್ಲೇ ಶ್ಲಾಘಿಸಿದ್ದರು ಅವರು. Okay sir, as you wish, ಬನ್ನಿ ಮೇಡಮ್ ಅಲ್ಲಿರ್ತಾರೆ ಆಫೀಸ್ ರೂಮಲ್ಲಿ ಎಂದು ಅವನನ್ನು ಕರೆದುಕೊಂಡು ನಡೆದಿದ್ದರು ಆಫೀಸ್ ರೂಮಿನತ್ತ. ಪುಟ್ಟ ನಾಟ್ಯಾಳನ್ನು ಎತ್ತಿಕೊಂಡೇ ಅತ್ತ ನಡೆದಿದ್ದ ಆಯುಷ್. ತನ್ನ ತಂದೆಯ ಪೊದೆಗೂದಲು ಗಡ್ಡದ ಜೊತೆ ಆಟವಾಡುತ್ತಿತ್ತು ಅದು ಅವನ ತೋಳಿನಲ್ಲಿಯೇ ಕುಳಿತು ತನ್ನ ಪಾಡಿಗೆ ತಾನು. ಅವನನ್ನು ಆಫೀಸ್ ರೂಮಿನೊಳಗೆ ಕರೆತಂದು ನಾಟ್ಯಾಳ ಕ್ಲಾಸ್ ಟೀಚರ್ ತೋರಿಸಿ ಅವರನ್ನು ಇವನಿಗೆ ಪರಿಚಯಿಸಿ ತಾವು ಹೊರನಡೆದಿದ್ದರು ಅವರು. ತಾನು ದಿನವೂ ದಿನಪತ್ರಿಕೆಯಲ್ಲಿ ನೋಡುತ್ತಿದ್ದ ಸೆಲೆಬ್ರಿಟಿ ಇಂದು ಸಾಕ್ಷಾತ್ ತನ್ನ ಎದುರಲ್ಲೇ ನಿಂತಿದ್ದಾನೆ ಆಯುಷ್ ಆಚಾರ್ಯ. ಒಂದು ಕ್ಷಣ ಏನು ಮಾಡಬೇಕು, ಏನು ಮಾತನಾಡಬೇಕು ಎಂದೇ ತೋಚದೆ ಗಲಿಬಿಲಿಯಿಂದ ನಿಂತು ಬಿಟ್ಟಿದ್ದರು ಸುಮಾರು 28-30ರ ವಯಸ್ಸಿನ ಟೀಚರ್. ಪತ್ರಿಕೆಯಲ್ಲಿ ನೋಡಿದ್ದಕ್ಕಿಂತಲೂ ಹ್ಯಾಂಡ್ಸಮ್ ಆಗಿ ಖಡಕ್ ಆಗಿ ಇದ್ದಾರೆ ಎಂದುಕೊಂಡರು ಮನಸ್ಸಿನಲ್ಲಿಯೇ. ಕಥೆ ಹೇಗಿದೆ ಅಂತ ತಪ್ಪದೆ ಹೇಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡಿ.